ಶ್ರೀಮಾತ್ರೇ ನಮಃ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಎಲ್ಲರೂ ಚೆನ್ನಾಗಿರಬೇಕು ಅಂತ ಆ ದೇವಿಯಲ್ಲಿ ಕೋರ್ಕೊಳ್ತೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಚಂದ್ರಘಂಟ ನವರಾತ್ರಿಯ ಮೂರನೇ ದಿನವಾದ ಚಂದ್ರಘಂಟಾ ದೇವಿಯ ಮೂರನೇ ದಿನದ ಭಾಗವಾಗಿ ಚಂದ್ರಘಂಟಾ ದೇವಿ ಈ ದಿನ ದೇವಿಗೆ ಯಾವ ರೀತಿ ಪೂಜೆ ಮಾಡಬೇಕು, ಹೇಗೆ ಧ್ಯಾನ ಮಾಡಬೇಕು ಮತ್ತು ದೇವಿಯ ವಿಶೇಷವೇನು, ಮಹತ್ವವೇನು ಹಾಗೂ ಯಾವ ಶ್ಲೋಕದಿಂದ ದೇವಿ ಪ್ರಸನ್ನಳಾಗುತ್ತಾಳೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ತಾಯಿಯ ಹೆಸರು ಚಂದ್ರಘಂಟಾ ದೇವಿ. ಈ ದೇವಿಗೆ ಬೀಜಾಕ್ಷರ ಕೂಡಿರುವಂಥ ಮಂತ್ರ ಇದೆ. ಆದರೆ ಇದಕ್ಕೆ ಹಲವು ನಿಯಮಗಳು ಇದ್ದಾವೆ. ಆದರೆ ನಿಮಗೆ ಸುಲಭವಾಗಿ ಮಾಡುವ ಮೂಲಕ ನಿಮಗೆ ಈ ಮಂತ್ರ ವಿಧಾನವನ್ನು ತಿಳಿಸಿಕೊಡ್ತೀನಿ. ಈ ಒಂದು ವಿಡಿಯೋ ದೇವಿ ವಿಶೇಷವನ್ನು ಪರಿಶೋಧನೆ ಮಾಡಿ ನಾನು ನಿಮಗೆ ತಿಳಿಸಿರುತ್ತೇನೆ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಳ್ಳಿ. ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ಬೇಗ ತಲುಪುತ್ತದೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ದೇವಿಯ ಧ್ಯಾನ ಸಿದ್ಧಿ ಹೇಗೆ ಮಾಡ್ಕೋಬೋದು ಅನ್ನೋದು ಇರೋದ್ರಿಂದ ಸ್ಕಿಪ್ ಮಾಡದೆ ನೋಡಿ ಹಾಗೂ ದೇವಿಯ ಅನುಷ್ಠಾನಕ್ಕೆ ಪಾತ್ರರಾಗಿ. ಹಿಂದೂ ಧರ್ಮದಲ್ಲಿ ಚಂದ್ರಘಂಟಾ ಮಹಾದೇವಿಯ ಮೂರನೇ ನವದುರ್ಗೆಯ ಅಂಶವಾಗಿದೆ. ಅವಳ ಹೆಸರು ಚಂದ್ರಘಂಟ. ಆದರೆ ಗಂಟೆಯ ಆಕಾರದ ಅರ್ಧ ಚಂದ್ರನನ್ನು ಹೊಂದಿರುವವಳು. ಅವಳ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತದೆ ಮತ್ತು ಅವಳು ಯಾವಾಗಲೂ ರಾಕ್ಷಸರ ವಿರುದ್ಧ ಯುದ್ಧಕ್ಕೆ ಸಿದ್ಧಳಾಗಿರುತ್ತಾಳೆ. ಆಕೆಯನ್ನು ಚಂದ್ರಘಂಟ, ಚಂಡಿಕಾ ಅಥವಾ ರಣಚಂಡಿ ಎಂದು ಕರೆಯುತ್ತಾರೆ. ಈ ಒಂದು ಪ್ರಾರ್ಥನಾ ಮಂತ್ರ ಯಾವುದು ಅಂತ ಅಂದರೆ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮಂತ್ರ ಪಿಂಡಜ ಪ್ರವರಾರೂಢ ಚಂಡಕೋಪಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಮತ್ತೊಮ್ಮೆ ಹೇಳ್ತೀನಿ, ಪಿಂಡಜ ಪ್ರವರಾರೂಢ ಚಂಡಕೋಪಸ್ತ್ರು ಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಜಾಸ್ತಿ ಈ ಒಂದು ಮಂತ್ರ ತುಂಬ ಶಕ್ತಿಯುತವಾದ ಮೂಲ ಮಂತ್ರಕ್ಕೆ ಸಮಾನವಾಗಿದೆ. ಇದರ ಅರ್ಥ ಏನು ಅಂದರೆ, ದೇವಿ ಸಿಂಹದ ಮೇಲೆ ಕೂತಿರುತ್ತೇನೆ ಹಾಗೂ ನನ್ನನ್ನು ಈ ತಾಯಿಯನ್ನು ಚಂದ್ರಘಂಟ ಅಂತ ಕರೆಯುತ್ತಾರೆ. ಏನಕ್ಕೆ ಅಂದರೆ ಚಂದ್ರನ ತಲೆಯ ಮೇಲೆ ದೇವಿ ಇಟ್ಟುಕೊಂಡಿರುತ್ತಾಳೆ.
ಹಾಗೂ ನನ್ನನ್ನು ಧ್ಯಾನಿಸಿ. ನೀವು ದೇವಿಯನ್ನು ಧ್ಯಾನ ಮಾಡ್ತಾ ನೋಡಿ, ದೇವಿ ಕೋಪದಲ್ಲಿ ನೋಡ್ತಾ ಇರೋದನ್ನು ನೀವು ಗಮನಿಸಿ, ನಿಮಗೆ ಗೊತ್ತಾಗುತ್ತೆ. ಧ್ಯಾನದಲ್ಲಿ ಮಂತ್ರ ಉಪಾಸನೆ ತುಂಬ ಒಳಿತು. ಹಾಗಾಗಿ ಧ್ಯಾನ ಸ್ಥಾನ ಯಾವುದು ಅಂದರೆ ನಮ್ಮ ಶರೀರದಲ್ಲಿ ಮಣಿಪೂರಕ ಚಕ್ರ ಅಂತ ಇದೆ ಅಲ್ವಾ? ಅಲ್ಲಿಂದ ನಭಿ ಎಲ್ಲಿರುತ್ತೆ, ಬೆನ್ನ ಹಿಂದೆ ಕೆಳಭಾಗದಲ್ಲಿ ಈ ಒಂದು ಮಣಿಪೂರಕ ಚಕ್ರ ಅನ್ನೋದು ಇದೆ. ಅಲ್ಲಿಂದ ಧ್ಯಾನ ಮಾಡಬೇಕು. ಇದರ ಒಂದು ಪ್ರೊಸೆಸ್ ನಿಮಗೆ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ಶ್ಲೋಕವನ್ನು ಧ್ಯಾನದ ಮುಖಾಂತರ ಹಾಗೂ ಎರಡನೆಯದಾಗಿ ಧ್ಯಾನದ ರೂಪವನ್ನು ಕಣ್ಣ ಮುಂದೆ ನೆನೆಸಿ, ನಂತರ ಮೂರನೆಯದಾಗಿ ಮಣಿಪೂರಕ ಚಕ್ರದ ಬಳಿ ಊಹಿಸಿಕೊಂಡು ತ್ರಿಕೋನ ಆಕಾರದಲ್ಲಿ ಸಿಂಕ್ರನೈಸ್ ಮಾಡಿಕೊಂಡಾಗ ಈ ಸಾಧನ ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಒಂದು ಅದ್ಭುತವಾದ ಅನುಭವವಾಗುತ್ತದೆ. ಅದೇನೆಂದರೆ ದೇವಿಯ ಮೊದಲನೆಯದಾಗಿ ಘಂಟಶಬ್ದ, ಡಮರುಗನಾದ ನಿಮಗೆ ಕೇಳುವ ಹಾಗೆ ಭಾಸವಾಗುತ್ತೆ ಈ ಒಂದು ಧ್ಯಾನ ಮಾಡುವಾಗ. ಎರಡನೆಯದಾಗಿ ಇದನ್ನು ನೀವು 24 ಬಾರಿ ಹೇಳಿದಾಗ ಅಥವಾ 108 ಬಾರಿ ಹೇಳಿದಾಗ ನಿಮಗೆ ಸಂಪಂಗಿ ಹೂವಿನ ಪರಿಮಳ ಬರುತ್ತದೆ. ಆದರೆ ನಿಮ್ಮ ಸುತ್ತಮುತ್ತ ಯಾವ ಹೂವಿನ ಗಂಧಗಾಳಿಯೂ ಇರೋದಿಲ್ಲ. ಅದೇ ಈ ತಾಯಿಯ ಧ್ಯಾನದಿಂದ ನೀವು ಈ ಎಲ್ಲ ಅನುಭೂತಿ ಹೊಂದುತ್ತೀರ. ದೇವಿಯ ನೈವೇದ್ಯಕ್ಕೆ ಏನನ್ನ ಇಡ್ಬೋದು ಅಂದರೆ ತೆಂಗಿನಕಾಯಿಯ ಅನ್ನ ತುಂಬ ಇಷ್ಟ. ಈ ದೇವಿಯ ಆರಾಧನೆ ಮಾಡುವುದರಿಂದ ಏನು ಸಿಗುತ್ತೆ ಅಂದರೆ ನಿಮ್ಮಲ್ಲಿರುವ ಭಯವನ್ನು ಆ ದೇವಿ ದೂರ ಮಾಡುತ್ತಾಳೆ. ಈ ಘಂಟಾನಾದದಿಂದ ದುಷ್ಟಶಕ್ತಿಯನ್ನು ದೂರ ಮಾಡಬಹುದು. ಈ ರೀತಿ ನವದುರ್ಗೆಯರ ಉಪಾಸನೆ ಮಾಡಿದಾಗ ಎಂತಹ ಶತ್ರುಗಳು ಕೂಡ ದೂರವಾಗುತ್ತಾರೆ. ಇದಕ್ಕೆ ಅದ್ಭುತವಾದ ಒಂದು ಶಕ್ತಿ ಇದೆ ಮತ್ತು ತುಂಬ ಎನರ್ಜಿ ಇದೆ ಈ ಮಂತ್ರದಿಂದ. ಈ ಮೇಲೆ ಮಂತ್ರನ ನೀವು 24 ಬಾರಿ ನಾನು ತಿಳಿಸಿರೋ ಹಾಗೆ ಮಾಡಿ. ನಿಮಗೆ ಆ ಅನುಭೂತಿ ಆಗಿಲ್ಲ ಅಂದರೆ ಕೇಳಿ. ಸೊ ಕಮೆಂಟಲ್ಲಿ ಚಂದ್ರಘಂಟೆ ನಮಃ ಅಂತ ಟೈಪ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಧನ್ಯವಾದಗಳು ವೀಕ್ಷಕರೇ.